ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ ರೀ. ಬರ್ರಿ, ಇವತ್ತಿನ ಹಿಡಿದ್ರೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ದರ್ಗಾಕ ಜಲ್ದಿನ ಬಂದ್ಬಿಟ್ಟಿದ್ದೀರಿ ನಾನು, ಆದ್ರೆ ರೇಷನ್ ಕೊಡಕತ್ತಿದ್ರಲ್ಲಿ ಹೋಗಿ ಪಾಳ್ಯಾಕ ನಿಂತ್ಕೊಂಡ್ಬಿಟ್ಟಿದ್ದೆ ರೇಷನ್ ಪಾಳ್ಯಾಕ ರೀ. ಅಮ್ಮ ಇವಾಗ ಹೋದ್ರು, ರಿಕ್ಷಾ ತೊಗೊಂಡ್ರಿ ಮನೆಗೆ, ಅಂದ್ರೆ ಮಿನಕ್ಕೆ ಹೋಗಿದ್ರಿ ಅವರು. ಮತ್ತೆ ಅವ್ರು ಫೋನ್ ಮಾಡಿ ಹೇಳಿದೆ ನಾನು, ಅಮ್ಮ ಪಾಳ್ಯಾಕ ಹಚ್ಚೀನಿ ರೀ ಅಂತೇಳಂದು. ಗದ್ಲು ಭಾಳ ಐತಿವ ಅಂತಂದ್ರೆ, ಹೌದಮ್ಮ ಅಂತಂದೆ. ನೋಡೋಣ ಬರ್ರಿ ನಾಳೆ ಹಚ್ಚೋಣ ಅಂತಂದ್ರೆ, ಆದರೂ ಹೇಳಿ ಬಂದೀನಿ ನಾನು ನಮ್ಮ ಮುಂದಿದ್ದರಿಗೆ, ನಿಮ್ಮ ಹಿಂದೆ ಐತ್ರಿ ಯಾಕಾರ, ನಾನು ಸ್ವಲ್ಪ ದರ್ಗಾಕ್ಕೆ ಹೋಗ್ಬರ್ತೀನಿ, ಬಂದಕ್ಕೆ ಇಲ್ಲಿ ನಿಂತೀನಿ ರೀ ಅಂತೇಳಂದು. ಆಯ್ತು ತಗೋರಿ ಹೋಗಿ ಬರ್ರಿ ನೀವು ಅಂತ ಯಾರ. ಸ್ವಲ್ಪ ಗದ್ದಲ ಕಡಿಮೆ ಆಗಿದ್ಮೇಲೆ ಹೋಗಿ ತೊಗೊಂಬಂದ್ರ ಆತಂತಂದು ಹೇಳಿ ಬಂದೀನಿ ರೀ ನಾನು. ಈಗ ಮನೆಗೆ ಹೋಗಂದ್ರೆ ಅಮ್ಮ ಬಂದಾರಿ, ನಮ್ಮ ಮನೇಲಿ ಇದ್ರೆ ಹಾಕ್ತಾರೆ ಅವ್ರು ಮೀನಾದ. ಮನೆಗೆ ಹೋಗಿ ಒಂದು ಸ್ವಲ್ಪ ಚಾಪ ಮಾಡ್ಕೊಂಡು ಕುಡಿದು ಬರೋಣ. ರೇಷನ್ ಕಾರ್ಡ್ ಅದು ತೊಗೊಂಡ್ರಿ. ಇವಾಗ ಬಂದು ನಮ್ಮ ಬಾಬರಿಗೆ ಕಳ್ಸಿದ್ರಿ, ಕಳ್ಸಿ ಕರ್ಕೊಂಡು ಹೋದಿರಿ. ಕರ್ಕೊಂಡು ಹೋಗಿ ಇವ್ರಿಂದ ಐತೆ ನೋಡ್ರಿ ಅಂತಂದು ಹೇಳಿ ನಿಂದಿರ್ಸಿ ಬಂದೆ ಈಗ ಅಲ್ಲಿ ಚಾ ಕಿಟ್ಟು ಹೋಗಿದ್ದೆ. ಆರಿಪ್ಪ ಎದ್ಲು ರೀ. ಚಾ ಏನು ಹೋಗ್ತಾ ಏನು ಮಾಡಿದ್ರಿಪ್ಪ. ರೇಷನ್ನಿಂದ ಬಂತ್ರಿಪ್ಪ, ರೇಷನ್ ತೊಗೊಂಬಂದ್ವಿ. ಈಗ ನಾಷ್ಟ ರೀ. ನಿನ್ನೆ ಬನ್ಸ್ ಮಾಡೋಕೆ ಇದನ್ನು ಹಿಟ್ಟು ನಾದಿಟ್ಟಿದ್ವಿ. ಈಗ ಚಟ್ನಿ ಮಾಡ್ತೀನಿ ರೀ ಸ್ವಲ್ಪ. ಆರಿಪ್ಪ ಏನೋ ಸಾಂಬಾರು ಮಾಡೋಕೆ ಬೇಳೆ ಇದು ಕುದಿಯಕ್ಕೆ ಹಾಕ್ಯಾಳಂತ್ರಿ. ನಾನು ತೆಂಗಿನಕಾಯ್ದು ನೋಡ್ಕೊಂಡು ಚಟ್ನಿ ಮಾಡಿಬಿಡ್ತೀನಿ ಒಂದಿಷ್ಟು. ಇಲ್ಲಿ ಚಟ್ನಿ ಮಾಡೋಕೆ ಕೊಬ್ಬರಿ ತೊಗೊಂಬಂದೀನಿ ರೀ. ಸ್ವಲ್ಪ ಪುಟಾಣಿ ಬೇಕಾಗಲ್ಲ ರೀ, ಅದಕ್ಕೆ ಪುಟಾಣಿ ಹಿಟ್ಟು ಹಾಕಿದೆ ನಾನು. ಅಂದ್ರೆ ಅರ್ಶಿ ಇದು ಮಾಡ್ತಾನ್ರಿಪ್ಪ, ಉಳ್ಳಾಗಡ್ಡಿ ಪಲ್ಯ ಬನ್ಸ್ ಒಳಗೆ ನಾ ಉಳ್ಳಾಗಡ್ಡಿ ಪಲ್ಯ ಮಾಡ್ತೀನಿ ಅನ್ನಕತ್ತಾಳ್ರಿ. ಅದಕ್ಕೊಂದಿಷ್ಟು ಪುಟಾಣಿ ಹಿಟ್ಟು ಬೇಕಾಗತ್ತೆ ರೀ. ಹಾಗಾಗಿ ಮಾಡಿದೆ. ನನಗೊಂದಿಷ್ಟು ಪುಟಾಣಿ ಹಿಟ್ಟು ಹಾಕೊತೀನಿ ರೀ, ಆಕಿಗೆ ಒಂದಿಷ್ಟು ಕೊಟ್ಬಿಡ್ತೀನಿ ರೀ. ನನಗೆ ಚಟ್ನಿಗೆ ಎಷ್ಟಾದ್ರೆ ಸಾಕು, ಆಕಿಗೆ ಪಲ್ಯ ಮಾಡಾಕ್ರಿ. ಇದು ಚಟ್ನಿ ರೆಡಿ ಆತ್ರಿ. ಇಲ್ಲಿಂದ ಇದ್ರ ಮೇಲೆ ಮುಚ್ಚಿಟ್ಬಿಡನ್ರಿ. ಇದು ಪುಟಾಣಿ ಹಿಟ್ಟು. ಉಳ್ಳಾಗಡ್ಡಿ ಪಲ್ಯ ಮಾಡಾಕತ್ಯಾವ ನೀನು? ಹಾಂ, ನೀರು ಭಾಳ ಹಾಕ್ಬೇಡ, ಸ್ವಲ್ಪ ಹಾಕೋದಕ್ಕೆ. ಸ್ವಲ್ಪ ನೀರು ಹಾಕಿ ಪುಟಾಣಿ ಹಿಟ್ಟು ಹಾಕ್ಬಿಡೋದಕ್ಕೆ, ಹೌದಿಲ್ಲ? ನಮ್ಮ ಅರಿಪಂದು ಅಡುಗೆ ಇದ್ರಿ, ಅಡುಗೆ ಮಾಡೋದ್ರಿ ಈಕಿದು. ಇದನ್ನು ಸೋಸಾಕತ್ತೇನು ಅನ್ನ ಗೊರ್ಜಿ ಪಲ್ಯ. ಯಾವ ಪಲ್ಯ ಹೇಳ?
ಗೊರ್ಜಿ ಪಲ್ಯ.
ಹಾಂ, ಗೊಜ್ರಿ ಗೊಜ್ರಿ ಅಂತ ನಿಂತದ್ರಿ ಈಕಿ ಮೊನ್ನೆಯಿಂದ. ಏನು ಹಚ್ಕೊಂಡಿವ ಗಲ್ಲಕ್ಕೆ?
ಯಾರ?
ಏನಿಲ್ಲನ? ಇಲ್ಲ, ನನಗಿಲ್ಲಿ ನೆರಳು ಬೀಳ್ತದೆ ಅಂತಲ್ಲಿ.
ಇಲ್ಲೇ.
ಹಾಂ, ಇಲ್ಲ ಇಲ್ಲ, ಮತ್ತೆ ಜಗಳ ಮಾಡಿ ಯಾರ್ದಾರ ಕೂಡ ಅಂತಂದು ಅದಕ್ಕೆ ಮಸಿಗೆ ಸತ್ತಂದು ಜಗಳ ಮಾಡ್ತಾರಂತ.
ಹೌದಾ? ನೀನು ಕೂಡ ಮಾಡ್ಬಿಡ್ತಿದ್ದೆ ನಾನು ಒಂದು ರೂಪ.
ನಾನು ಜಗಳ ಮಾಡಲ್ವಾ ನೀವು ಮಾಡಿದ್ರನ.
ಗೊತ್ತಾಯ್ತಂಗ ಒಂದೆರಡು ಕೊಟ್ಟ ಬಿಡ್ತೀನಿ ಫಸ್ಟ್.
ಯಾರು, ನಾನಾ? ನಮ್ಮ ಅರ್ಶಿ ಅಂದ ಪಲ್ಯ ಆತನ. ಸ್ವಲ್ಪ ಹಾಕಿದ್ರೆ ಒಂದಾನಿ ನೀರು, ಒಂದಾನಿ ನೀರು ಹಾಕ್ಬೇಕು ನೋಡು ಅದಕ್ಕೆ ಉಳ್ಳಾಗಡ್ಡಿ ಪಲ್ಯಕ್ಕೆ. ಹಾಂ, ಅದು ಇದನ್ನ ಹಿಟ್ಟು ಹಾಕ್ಬಿಡು, ಅದನ್ನ ಹಿಟ್ಟು ಹಾಕಿ ಹೇಳ್ಬಿಡು ಈಗ ಸಾಕು. ನಮ್ಮ ಅರ್ಶಿ ನಂದು ನಂದು ಹೊಡ್ಕೊಳಕತ್ತೈತಿ ಬೆಳಗ್ಗಿದ್ದಾನ.
ಎಡಗನ್ ಹೊಡ್ಕೊಳತೈತಿ ನಿಮ್ ಯಾಕ? ಹೌದಾ?
ಕಡಿಮೆ ಆತು ಈಗ ಒಂದು ಸ್ವಲ್ಪ.
ಬಲಗಡೆನೂ ಹೊಡ್ಕೊಳತೈತಿ.
ಎಡಗಣ್ಣ ಇಲ್ಲ, ನಂದು ಎಡಗಣ್ಣ ನಂದು.
ಇದು ಹೊಡ್ಕೊಳತೈತಿ.
ಹ್ಞೂ, ನಂದು ಅಂತಲ್ಲೇ.
ಹಿಂಗಾಗತೈತಿ.
ಹೌದು, ಏನ್ರಿ ಯಾರ್ದಾರ ಜೋಡಿ ಜಗಳ ಮಾಡ್ತೀವಿ ಲೇ ಕರೆನ?
ಸುಂದರ ಮತ್ತ ಜಗಳ ಜಗಳ ಸಾಕಾಗೈತಿ.
ಅದ ಅಂತೀನಿ. ನೀ ಯಾವಾಗ ಜಗಳ ಮಾಡಿದ್ದೀವ? ಸಾಕಾಗೈತಿ ಅಂತಿಕಿ. ಅರ್ಶಿಯನ್ ಜೋಡಿನ ಜಗಳ ಮಾಡಿ ಸಾಕಾಗಿದ್ದಿತ್ತು ನಿನಗ.
ಅರ್ಶಿಗೂ ಜಗಳ ಮಾಡಿ ಸಾಕಾಗೈತಿ.
ಅರ್ಶಿಯ ಹೊಳತಾ ತಡಿ ಈಗ.
ಹಾಂ, ಆಕಿದ ಉಳ್ಳಾಗಡ್ಡಿ ಪಲ್ಯ ಹೆಂಗೆ ಮಾಡಿದ್ಲ ಅಂತ ಹೇಳಿ ನೋಡೋಣ.
ಉಳ್ಳಾಗಡ್ಡಿ ಪಲ್ಯ.
ಹ್ಞೂ, ತನಗಾಗೋಷ್ಟು ಮಾಡ್ಕೊಂಡಳ ಆಕಿ. ಸಾಕು ಸಾಕು, ಮಸ್ತಾಗಿತ್ತು ನೋಡ್ರಿಪ್ಪ. ಇವಾಗ ಬನ್ಸ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ಕೊಳನ್ರಿ ನಾವು. ಹಿಟ್ಟು ನೋಡ್ರಿ ಎಷ್ಟು ಮೆತ್ತಗಾಗ್ಬಿಟ್ಟೈತಿ, ಮಸ್ತ್ ಐತೆ ನೋಡ್ರಿಪ್ಪ ಹಿಟ್ಟು.
ಹ್ಞೂ.
ಸೂಪರ್ ಆಗೈತಿ ಹಿಟ್ಟು.
ಸೂಪರ್ ಆಗೈತಿ.
ಪಟ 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 ಮಾಡ್ತೀನಿ. ಬಿಸಿ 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 ಬಿಸಿವು ತಿಂದು ಬಿಡ್ರಮ್ಮ.
ತಿಂದು ಬಿಡ್ತೈತೆ ತಗೋ.
ದಾದಿ ಮಗದ ರಜೆ ಕೊಟ್ಟು.
ಹ್ಞೂ.
ಯಾಕಂದ್ರೆ ಆರಿದ್ದು ಅಂದ್ರೆ ಚಲೋ ಆಗಂಗಿಲ್ಲ ಅವು. ನೋಡಿ ಎಷ್ಟು ಮಾಡನೆ ದೊಡ್ಡ ದೊಡ್ಡ
ದೊಡ್ಡ ದೊಡ್ಡ ಕೈ ನೋಡಿವೆ.
ನೋಡು.
ಇಲ್ಲ.
ಹ್ಞೂ, ಯಾಕಂದ್ರೆ ದೊಡ್ಡ ಬರ್ತಾವ ಬನ್ಸ್.
ಎಲ್ಲ ನೀನು ಮಾತಾಡ್ತಿ.
ನಮ್ಮ ಬನ್ಸ್ ರೆಡಿ ಹಾಕತ್ರಿ. ಹಿಟ್ಟಂತ ಬೆಳ್ತಾನ ಚಲೋ ಹೊತ್ನಾಗ ನೆಂದ ಬಿಟ್ಟದೈತ್ರಿ, ಮಸ್ತ್ ಹಾಕೋರಿ ನೋಡ್ರಿ. ಬೇಯ್ಬೇಕ್ರಿ ಇನ್ನ, ಅಂದ್ರೆ ಕಲರ್ ಚೇಂಜ್ ಹಾಕೋರಿ ಅವು.
ರೆಡಿ ಆಗತ್ತು ನೋಡ್ರಿ ಬನ್ಸ್.
ಬನ್ಸ್ ಹ್ಞೂ ರೆಡಿ ಹಾಕತ್ತಮ್ಮ. ಪಟ ಪಟ ಹಾಕಿ ಕೊಟ್ಬಿಡಮ್, ಬಿಸಿ ಬಿಸಿ ಇದ್ದಾಗ ನಾ ಟೇಸ್ಟ್ ಆಗ್ತಾವ ಅವು.
ಹ್ಞೂ.
ಹ್ಞೂ, ಬರ ಬರ ಹಾಕಿ ಕೊಟ್ಟೆ ಅಂತ ಹೇಳಿದ್ರೆ.
ಬರ್ತೈತೆ ಮಮ್ಮಿ ಅದು.
ಹ್ಞೂ, ಹೆಂಗೆ ಉಬ್ಬಕತ್ತ ನೋಡು. ಹಿಟ್ಟು ನೆನ್ಬಿಟ್ರೈತಲ್ಲ ನಾವು.
ಹೌದು.
ಹಿಟ್ಟು ಮಸ್ತ್ ನೆಂದಿರ್ತಾವ, ಚಲೋ ಆಕ್ಕವು ಬನ್ಸ್. ಭಾಳ ದಿನ ಆಗಿತ್ತು ನಮ್ಮ ಸೊಪ್ಪೆ ಇದ್ದ ಮಾಡಿದ್ವಿ, ಸೊಪ್ಪೆನ ಮಾಡಿದ್ಲು.
ಹೊಳಿ ಸಾಕದ ಹೊತ್ತಿಗೈತೈತಿ. ಇನ್ನೂ ಅಷ್ಟಕೊಂಡೈತೆ ಹಿಟ್ಟು.
ಆಯ್ತಮ್ಮ ಹಿಟ್ಟಿನ ನೋಡಂತ ಯಾರ ಬರ್ತಿರ್ತಾರ, ಮಾಡ್ಕೊಳಣ ಅಂತ.
ಹ್ಞೂ, ಸೈಡ್ ಆಗಿಲ್ಲ ನೋಡು ಮಮ್ಮಿ ಅದು.
ಆಗೈತವಾ.
ಆಗೈತೇನ? ಇಲ್ಲಿ ಅರ್ಶಿಯ ಇದು ಉಳ್ಳಾಗಡ್ಡಿ ಪಲ್ಯ ಮಾಡಿಲ್ರಿ, ಇದೊಂದು ಸ್ವಲ್ಪ ಹಚ್ಚೋಣ ಇದ್ರೊಳಗೆ. ಆಮೇಲೆ ಸ್ವಲ್ಪ ಸ್ವಲ್ಪ ಚಟ್ನಿ ಹಚ್ಚೋಣ್ರಿ. ಕೊಡು ಮಮ್ಮಿ ಅಂತ ಬನ್ಸ್. ಇತ್ತಾಕ ನಿನಗೇನು ಅರ್ಶಿ?
ಅದು ನನಗೆ.
ಇದು ನನಗೆ ನಿನಗ?
ಹ್ಞೂ.
ದುಡ್ಡು ತೆಗೆದಂತ ಹಂಗ ತಗೋ ಕೊಡೋದು ದಾದಿಗೆ.
ಅರ್ಶಿಯ, ಹೆಂಗಾಗ್ಯಮ್ಮ?
ಮಸ್ತಾಗ್ಯಾವ.
ಚಲೋ ಆಗ್ಯಾವ. ಹ್ಞೂ, ಬನ್ಸ್ ಆದಂಗೆ ಆಗ್ಯಾವಲ್ಲ ಸೇಮ್. ಇವಾಗ ನಮ್ಮ ಬನ್ಸ್ ಮಾಡೋದು ಮುಗೀತ್ರಿ. ಇದು ಲಾಸ್ಟ್ ಒನ್ ರೀ. ಇದೊಂದು ಆತಂದ್ರೆ ಆತ್ರಿ. ನಾವು ಮತ್ತೆ ಬಿಸಿ ಬಿಸಿ ಅಮ್ಮ, ಬಾಬಾ, ಹರ್ಷ ಅವ್ರ ನಾಷ್ಟ ಆತ್ರಿ. ಈಗ ಆರಿಫ, ನಾನು, ಆಸಿಫ, ನಮ್ಮ ಮನೆಯವ್ರಿ.
ನೋಡ್ರಿ ಎಂತೆಂಥವು ಆಗತ್ತ ನೋಡ್ರಿ. ಮಳಿ ರೀ, ಮಳೆ ಅಂತ ಜಿಟಿ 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 ಹತ್ತಿ ಬಿಟ್ಟೈತ್ರಿ. ಇಂಥ ಮಳೆ ಒಳಗೆ ಇಂಥದ್ದು ಏನಾರ ಸ್ಪೆಷಲ್ ಇತ್ತಂದ್ರೆ ಸೂಪರ್ ಕಾಂಬಿನೇಷನ್ ರೀ. ಫುಲ್ ಮಾಡಿ ಡಬ್ಬನ ಹಾಕ್ಬಿಟ್ಟೈತ್ರಿ ಇವತ್ತು.
ಮಮ್ಮಿ, ನೀನು ತಿನ್ನತಿ?
ತಿನ್ನಾಕತ್ತೀನ್ವಾ. ಮಸ್ತ್ ಆಗ್ಯಾವಲ್ಲ.
ಹೊರಗೆ ನೋಡಲ್ಲಿ. ಹಾ, ಮಳಿ ಬರಾತೈತಿ ಇಲ್ಲೇ ಬಿಸಿ ಬಿಸಿ.
ಮಳಿ ನೋಡ, ಹೊರಗೆ ಮಳಿ ಬರಕೈತಿ, ಒಳಗೆ ಬಿಸಿ ಬಿಸಿ ಬನ್ಸ್ ಮಸ್ತ್ ಆತಲ್ಲ.
ಹಾ.
ಬಾಬಾ ಬನ್ಸ್ ಹೆಂಗಾಗ್ಯಾವ್ರಿ?
ಎಲ್ಲೂ ಮಂಗಳೂರ್ದು.
ಹಾಂ, ಮಂಗ್ಳೂರಿಂದ ತೊಗೊಂಬಂದಿರಿ ಬಾಬಾ.
ಸೇಮ್ ಹಂಗಾಗ್ಯಾವ.
ಹಂಗಾಗಿ ಹೌದಿಲ್ರಿ.
ಹ್ಞೂ.
ಹ್ಞೂ, ಮುನ್ನ ಟೇಸ್ಟ್ ಚಲೋ ಆಗ್ಯಾವ.
ಚಲೋ.
ಚಟ್ನಿನೂ ಭಾರಿ ಆಗೈತಿ, ಬಾಜಿ ಭಾರಿ ಆಗೈತಿ.
<laughs> ಬಾಜಿ ಆರಿಪ ಅರ್ಶಿಯ ಮಾಡಿ ನೋಡ್ರಿ ಅದನ್ನ.
ಹ್ಞೂ, ಅರ್ಶಿಯ.
ಹ್ಞೂ, ಅರ್ಶಿಯ ಮೊರಮಿನ ಕೆಲಸದೊಳಗೆ ತಗೋರಿ ಆಕಿ, ಇರ್ಲಿ ಆಕಿ ಅಲ್ಲೇ ರೀ.
ಅರ್ಶಿಯ ಭಾರಿ ಕಡೆ ಬಿಡು. ಹಾಂ ಹ್ಞೂ.
ಇಲ್ಲಿ ಮಳಿ ಬರತೈತ್ರಿಪ್ಪ ಜೋರು. ನಮ್ಮ ಬಾಬಾ ಅವ್ರಿಗೂ ಮೀನಾ ಸ್ವಚ್ಛ ಮಾಡಿ ಕೊಟ್ಟಾರಿ ದಾದಿ, ನಮಗೂ ಕೊಡತ್ತಾರ. ಫ್ರೆಶ್ ತೊಗೊಂಬಂದಾರಿ ದಾದಿ ಮೀನಾ ಇವತ್ತು. ಎಷ್ಟು ದೊಡ್ಡ ದೊಡ್ಡ ಅದಾವ ನೋಡ್ರಿ, ಒಂದೊಂದು 2-2 ಕಿಲೋ ಅದಾವಂತ್ರಿ ಅವು. ಹಾಗಾಗಿ ಫ್ರೆಶ್ ಅದಾವ. ಒಂದು ಇದು ಕಟ್ ಮಾಡಿ ಕೊಡ್ತೀನಿ, ಫ್ರೈ ಮಾಡಿಬಿಡ್ರಿ ಅಂದಾರ. ಸ್ವಲ್ಪ ಸಾರು ಆಮೇಲೆ ಸ್ವಲ್ಪ ಫ್ರೈ ಮಾಡ್ತೀವಿ ರೀ. ದಾದಿ ಇನ್ನ ಮೀನಾ ಕಟ್ ಮಾಡಿಲ್ಲ ಮಮ್ಮಿ ನಂದು.
ಹೌದು, ಮಸಾಲೆ ಮಾಡಿ ಮಲ್ಲಿ ಮಟ.
ಹ್ಞೂ ಹ್ಞೂ
ಇದು ಒಂದು ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ತಿಂತ್ರಿ, ಭಾಳ ನಾ ತೊಗೊಂಬಂದು.
ಎಷ್ಟು ತೊಗೊಂಡು ಆಗ್ಬಿಟ್ಟೈತಲ್ಲ ಅದು.
ಹ್ಞೂ, ನೋಡಿ ಅವತ್ತು ಇದಕ್ಕೆ ಹೋಯ್ತು, ಹುಬ್ಳಿಗೆ ಹೋಗಿದ್ದೆ ಅವತ್ತು ತೊಗೊಂಬಂದು ತಗೋರಿ.
ಹ್ಞೂ.
ಯಾರಿಗೆ ಕಟ್ ಮಾಡತ್ತಾರ ಈಗ ಅವ್ರ ಮೀನ ಇನ್ನು?
ಬಾಬಾ ಅವ್ರಿಗೆ.
ಬಾಬರಿ ಕಟ್ ಮಾಡತ್ತಾರ ಮೀನ.
ಇವಾಗ ಇಲ್ಲಿ ಇಷ್ಟ ಕೊಬ್ಬರಿ ಹಾಕ್ತೀನಿ ರೀ. ಆಮೇಲೆ ಸ್ವಲ್ಪ ಟಮಾಟೆಯನ್ನು, ಕೊತ್ತಂಬರಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಅದೆಲ್ಲ ಹಾಕಿ ಮಿಕ್ಸಿ ಮಾಡ್ಕೊಂಬಿಡೋಣ್ರಿ. ಇವಾಗ ಇದು ಮೀನಿನ ಸಾರಿಗೆಲ್ಲ ಮಸಾಲ ರೆಡಿ ಮಾಡೇನ್ರಿ. ಅದು ಮೀನಿನ ಫ್ರೈಗೆ ಮಸಾಲ,
ಜೀರಿಗೆ ಅದೆಲ್ಲ ಹಾಕಿ ನಾವು ಈಗ ಅದಕ್ಕೆ ಉಪ್ಪು ಹಾಕ್ಬೇಕು.
ಹ್ಞೂ.
ಈಗ ಹುಳಿ ಹುಳಿ ನೆನೆ ಇಟ್ಟು ನೋಡೋದಕ್ಕೆ ಹಾಕ ಸಾರಿಗಿನ ಹುಳಿನ.
ಹಾಂ ಹಾಂ.
ಅಲ್ಲಿ ನಮ್ಮ ಆರಿಪನ್ ಮೀನದ್ದು ಗ್ರೇವಿ ರೆಡಿ ಆತ್ರಿ, ಸಾರು ರೆಡಿ ಆತ್ರಿ.
ಮೀನಿನ ಸಾರು.
ಆಮೇಲೆ ಕಡೆ ಇಲ್ಲಿ ನಂದು ಮೀನದು ಫ್ರೈದು ರೆಡಿ ಮಾಡಿದೆ ರೀ. ಇಲ್ಲಿ ಅರ್ಶಿಯ ಚಿಕನ್ ಮೀನಾವಲ್ರಂತ್ರಿ ಇವತ್ತೇನ ಅವ್ರು ತಿನ್ನಾಕ ಚಿಕನ್ ಮಾಡ್ಕೊಳಕತ್ತಾರ ರೀ ಅವ್ರು. ನಿನ್ನೆ ಚಿಕನ್ ತಂದಿತ್ತಾರ್ದ, ಅದನ್ನು ಮಾಡತ್ತ. ಉಳ್ಳಾಗಡ್ಡಿ ಏನೋ ಟೊಮೆಟೊ ಅದಷ್ಟು ಹಾಕಿ ಮಾಡ್ತಾಂತ್ರಿ ಆಕಿ. ಆಕೆ ಆಮೇಲೆ ಕಡೆ ಶೇರ್ ಮಾಡ್ಕೊತ ತಗೋರಿ ನಿಮ್ಮ ಜೋಡಿ <laughs> ಹೆಂಗೆ ಮಾಡ್ತಾ ಅಂತ ಅಂದು. ಇದು ಸಾರಿಗೆ ಹಾಕಕ್ಕೆ ತಲೆ, ಮೀನದ ತಲೆ ರೀ, ಒಂದು ಅಷ್ಟ ಪೀಸ್ ತಗೈತಿ. ಇದು ಮೀನದ ತತ್ತಿ ನೋಡ್ರಿ, ಒಂದು ಮೀನದೊಳಗೆ ಇಷ್ಟೊಂದು ತತ್ತಿತ್ತು ನೋಡ್ರಿ. ಅಯ್ಯೋ ಅರ್ಶಿ ಈ ಕಡೆ ಬಂದು ಮಾಡಕತ್ತಾಳ್ರಿ ಆಕಿ. ನಾನು ರೊಟ್ಟಿ ಮಾಡ್ತೀನಿ ಆಮೇಲೆ, ರೊಟ್ಟಿ ಮಾಡಿ ಮೀನು ಫ್ರೈ ಮಾಡ್ತೀನಿ, ನೀವು ಆ ಕಡೆ ಮಾಡೋಗ್ರಿ. ಅವ ಆ ಕಡೆ ಮಾಡೋಗ್ರಿ. <laughs> ನಾನು ಈ ಕಡೆ ವಾರಿಗೆ ನಾನು ರೊಟ್ಟಿ ಗಿಟ್ಟಿ ಮಾಡಕ್ಕೆ ಚಲೋ ಆಕೈತಿಲ್ಲ, ಅದಕ್ಕೆ ಬಂದ್ ಮಾಡಿಬಿಡು ಅದನ್ನ. ಆ ಕಡೆ ತೊಗೊಂಡೋಗಿ ನೀನು. ಸರಿ, ಗ್ಯಾಸ್ ಬಂದ್ ಮಾಡಿದ್ರಿ, ಆ ಕಡೆ ತೊಗೊಂಡೋಗ್ರಿ. ಚಿಕನ್ ಹಾಕಂದು ಹೋಗು. ಸರಿ, ಹಾಕ್ಲೆ ಚಿಕನ್.
ಸ್ವಲ್ಪ ಉಪ್ಪು ಅರ್ಶಿನ ಪುಡಿ ಹಾಕೋದಕ್ಕೆ ಗೊತ್ತನ ಅದಿಲ್ಲ?
ಹಾಂ, ಗೊತ್ತಿಲ್ಲ.
ಗೊತ್ತಿಲ್ಲ, ಸಿಟ್ಟು ಬರತ್ರಕ್ಕೆ ಹೇಳಿದ ಮತ್ತು ನಾ ಒಂದೊಂದು ಮಾಡ್ಕೊತಾಡ್ರಿ ಮಾಡ್ಕೋಲ್. ನಾ ಇಲ್ಲಿ ರೊಟ್ಟಿ ಮಾಡ್ತೀನಿ, ಸ್ವಲ್ಪ ಗ್ಯಾಸ್ ಕಟ್ಟೋದೆಲ್ಲ ತೊಳ್ಕೊಂಡ್ರಿ. ನಂದು ರೊಟ್ಟಿ ಇದು ಸ್ಟಾರ್ಟ್ ಮಾಡ್ತೀನಿ ರೀ. ನಾ ಈಗ ಅವ್ರಿಗೆ ಮೊಬೈಲ್ ಬೇಕಂತ ಹುಡುಗರಿಗೆ ಮೊಬೈಲ್ ಕೊಡ್ತೀನಿ ರೀ ಅವ್ರಿಗೆ.
ಇಲ್ಲಿ ಮೀನ ಹಾಕೇನ್ರಿ, ಕುದಿಯತೈತಿ. ಅರಿಶಿನ ಇಲ್ಲಿ ಚಿಕನ್ಗೆ ಸ್ವಲ್ಪ ಅರಿಶಿನ ಪುಡಿ ಉಪ್ಪು ಹಾಕಿ ಇಟ್ಟಾಳ್ರಿ ಆಕಿ. ಕುದಿಲಿ ಇದು ಒಂದು 5 ನಿಮಿಷ. ಇವಾಗ ಇಲ್ಲಿ ಕುದಿಯತೈತ್ರಿ ಇದು. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ್ರಿ. ಕೊಂಡು ಇದು ಮೀನದ್ದು ಇಳಿಸ್ಕೊಳ್ಳೋಣ್ರಿ. ಇವಾಗ ಅರ್ಶಿಯಲ್ಲಿ ಚಿಕನಿಗೆ ಉಳ್ಳಾಗಡ್ಡಿ ಹೆಚ್ಕೊಳತ್ತಾಳ್ರಿ. ನನ್ನ ಕಡೆ ಮೀನು ಸಾರು ರೆಡಿ ಆತ್ರಿಪ್ಪ. ಇವಾಗ ಅರ್ಶಿ ಅದು ನೋಡ್ರಿ ಚಿಕನ್ ರೆಸಿಪಿ. ಹೌದಲ್ಲ ಅರ್ಶಿಯ? ಚಿಕನ್ ರೆಸಿಪಿ ನಿದ್ದೆ ಇವಾಗ.
ಹ್ಞೂ.
ಎಣ್ಣೆ ಹಾಕತ್ತೀನಿ ಅರ್ಶಿಯ?
ಹಾಂ, ಇದ್ರೊಳಗೆ ಎಣ್ಣೆ ಹಾಕೋ.
ಹಿಂಗೆ ತೆಗಿ,
ತಡಿ, ಎದಕ್ಕೆ?
ಅದು ಭಾಳ ಇದಾಕೈತಿ, ಚಟ್ ಅಂತೈತಿ ಅದು.
ಭಾಳ ಹೆದರ್ತೀವ. ಇಲ್ಲಿ ನೋಡಿ, 2 ಪಲಾವ್ ಎಲೆ, ಚಕ್ರ ಮಗ್ಗಿ, ಚಕ್ಕಿ, 3 ಏಲಕ್ಕಿ, 4 ಲವಂಗ ಮತ್ತು 7 ಕಾಳು ಮೆಣಸು ತೊಗೊಂಡೇನಿ. ಇವಾಗ ಎಣ್ಣೆೊಳಗೆ ಹಾಕೊಳ್ಳೋಣ ಇದನ್ನು. ಇವಾಗ ಇವು ಫ್ರೈ ಆದ್ವು. ಇವಾಗ ಉಳ್ಳಾಗಡ್ಡೆ ಹಾಕೊಳ್ಳೋಣ. ಇವಾಗ ಟಮಾಟಿ ಮತ್ತು ಕೊತ್ತಂಬರಿ ಹಾಕೊಳ್ಳೋಣ.
ಉಳ್ಳಾಗಡ್ಡಿ ಮೆತ್ತಗಾಗೋವರೆಗೂ ಫ್ರೈ ಆತ್ರಿ ಅದು.
ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಟಮಾಟೆ ಹಣ್ಣು ಮೆತ್ತಗಾದ್ರಿ. ಇವಾಗ ಅಚ್ಚ ಖಾರದ ಪುಡಿ ಮತ್ತು ಗರಂ ಮಸಾಲ, ಉಪ್ಪು, ಕಸ್ತೂರಿ ಮೇಥಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಅರಿಶಿನ ಮತ್ತು ಧನಿಯಾ ಪೌಡ್ರ್ ಹಾಕೊಳ್ಳೋಣ ರೀ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ.
ಇದೆಲ್ಲ ಮಸಾಲೆ ಇದೆಲ್ಲ ಹಾಕಿದ್ಲು ರೀ. ಈಗ ಚಿಕನ್ ಹಾಕಿ ಮಿಕ್ಸ್ ಮಾಡಿಬಿಡ ಅರ್ಶಿಯ.
ಹಾಂ
ಇವಾಗ ಅದು ಚಿಕನ್ ಹಾಕಿ ಫ್ರೈ ಮಾಡಿದ್ಲು ರೀ ಈಕಿ. ಇವಾಗ ನೀರು ಹಾಕರ್ಶಿಯ.
ಹಾಂ.
ಸ್ವಲ್ಪ ಹಾಕಿ, ನೀರು ಭಾಳ ಹಾಕ್ಬೇಡ. ಸೈಡ್ಲಿಂತ್ರ ಆಗ್ಬೇಕು, ಹಂಗೆ ಮ್ಯಾಗ ಮ್ಯಾಗ ಸುರಿಬೇಕು. ಸಾಕು ಬಿಡೆ, ಅಷ್ಟೇ ಇರ್ಬೇಕದು. ಆಮೇಲೆ ಕಮ್ಮಿ ಬಿತ್ತಾವ ಮತ್ತೆ ಹಾಕಂತಿ. ಸ್ವಲ್ಪ ಗ್ರೇವಿ ಗ್ರೇವಿ ಮಾಡೋಣೇನ?
ಹ್ಞೂ.
ಇನ್ನೂ ಸ್ವಲ್ಪ ಹಾಕಿ ಉಪ್ಪಾಗೈತಿಲ್ಲ ನೋಡು.
ಹಾಂ, ಒಂದು ಸಾಕ.
ಹ್ಞೂ, ನಮ್ಮ ಅರ್ಶಿನ ಚಿಕನ್ ಪಲ್ಯ ರೆಡಿ ಆತ್ರಿಪ್ಪ. ಮಿಕ್ಸ್ ಮಾಡಿದ್ಯಾ?
ಹಾಂ,
ಉಪ್ಪು ಅದು ಆಗೈತೆ ಅರ್ಶಿನ?
ಆಗೈತಿ.
ಆಗೈತೆ, ಚಲೋ ಆತ್ ಬಿಡು.
ಹ್ಞೂ.
ಮುಚ್ಚಿಬಿಡು ಅದ್ರ ಮ್ಯಾಗ, ಈಗ ಕೈ ಆಡ್ಬೇಡ. ಆದಿಲ್ಲ ಮಮ್ಮಿ ಕರಿಯೋದು.
ಅದಮ್ಮ ಅದು ಅದು ಅಮ್ಮ ಹಾಕಿಟ್ಟಿನಿ ತಾಟ.
ಹಾಂ
ಮೀನ ಒಂದು ಕರ್ದು ಅದು ಕೊಟ್ಲವ್ರಿಗೆ ಊಟಕ್ಕೆ.
ಹಾಂ ಹಾಂ, ಆಯಿತು.
ಇಲ್ಲಿ ನೋಡಿಪ್ಪ, ಮಧ್ಯಾಹ್ನ ಆಗಲಿ ಈಗ 2 ಗಂಟೆ ಆಗಕ್ಕೆ ಬಂತು. ಬೆಳಿಗ್ಗೆ ಜಲ್ದಿ ನಾಷ್ಟ ಮಾಡಿದ್ವಿ. ಈಗ ಚಿಕನ್ ಪಲ್ಯ, ಸೌತೆಕಾಯಿ, ಮೂಲಂಗಿ, ರೊಟ್ಟಿ, ಅನ್ನ ಎಲ್ಲ ಕೂಡ ಹೊಡ್ಯಾಕತ್ತಾರ ಇವರು.
ಇವಾಗ ನೋಡ್ರಿ ಟೈಮ್ ಆಗಲಿ 5 ಗಂಟೆ ಆಗಿ ಹೋತ್ರಿ. ನಮ್ಮ ಮನೆಯವ್ರು ಅಲ್ಲೇ ಸಾಮಾನು ತೆಗೆದ್ರಂತ ನಾವು ಮನ್ಕೊಂಬಿಟ್ಟಿದ್ದೆ ನೋಡ್ರಿ. ಹರ್ಷಿ ನಾನು ಬೆಚ್ಚ ಕೌದಿ ಹಾಸ್ಕೊಂಡಿವ್ರಿ, ಒಂದೊಂದು ಕೌದಿ ಹೊಚ್ಕೊಂಡು ಮನ್ಕೊಂಬಿಟ್ಟಿದ್ವಿ ರೀ. ಈಗ ಮತ್ತೆ ಹೇಳಬೇಕಲ್ರಿ, ಟೈಮ್ 5 ಗಂಟೆ ಆತು. ಮಳೆ ಒಂದು ಜಿಟಿ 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 ಹತ್ತಿ ಬಿಟ್ಟೈತ್ರಿ. ನೀರಿನ ಬಾಟ್ಲಿ ಅದೆಲ್ಲ ತುಂಬ್ಕೊಂಡು ಆರಿಪ ಚಹಾ ಮಾಡಿದ್ರಿ. ಚಹಾ ಕುಡ್ದ ಎದ್ದೆ ನಾನು. ಅಮ್ಮ ಚಹಾ ಕುಡಿ ಅಂತಂದು ಎಬ್ಸಿದ್ರು ನನ್ನ ಮಗಳು. ಚಹಾ ಕುಡಿದ್ದೆ. ಆಕಿ ಏನೇನೋ ಮಾಡ್ಯಾಡ್ರಿ, ಲಾಡಿ ಅವು ಕಟ್ಟವು ಮಾಡವಿದ್ದು ಅವನಲ್ಲೇ ಕುತ್ಕೊಂಡು ಮಾಡ್ಯಾಡ್ರಿ. ಓರಿ ಹಾಂ ಕಟ್ತೀನಿ. ಇದನ್ನೊಂದು ಕೊಡ್ರಿ, ಪ್ಲಾಸ್ಟಿಕ್ಕಿಂದೊಂದು. ನಮ್ಮ ಮನೇಲಿ ಎಲ್ಲರೂ ಹೋಗೋದೈತೆ, ಅದಕ್ಕೆ ಅಷ್ಟು ಅವಸರ ಮಾಡತ್ತಾರೆ ಅವ್ರು. ಹೋಗೋಣ್ರಿ ಪಟ ಪಟ. ಅಂಗಡಿ ಬಂದಿರಿ ನಾವು. ಅಂಗಡಿ ಬಂದ ತಕ್ಷಣ ಗಿರಾಕಿ ರೀ. ಇವತ್ತು ಸಂಡೇ ಅಲ್ರಿ, ಇವತ್ತು ಗಿರಾಕಿ ಜಾಸ್ತಿ ಅದ ರೀ. ಇವತ್ತು ಅಮ್ಮ ಮೀನ ಕಟ್ ಮಾಡತ್ತಾರ. ಇವತ್ತು ಮನ್ಯಾಗ ಒಂದು 6 ಕೆಜಿ ಮೀನು ಹೋದವನಮ್ಮ.
ಹಾಂ.
ಇವತ್ತು ಸಂಡೇ ಅಲ್ರಿ, ಮನ್ಯಾಗನ ಜಾಸ್ತಿ ಹೋದ್ ಇವತ್ತು.
ಹಾಂ.
ಚಲೋ ಆತು ಬಿಡ್ರಿ ಇವತ್ತು ವ್ಯಾಪಾರ.
ಮನ್ಯಾಗ ಜಾಸ್ತಿ ಹೋದು.
ಹಾಂ, ಮನ್ಯಾಗ ಭಾಳ ಹೋದಲ್ರಿ.
ಏನು ಮಳೆ ಹತ್ಬಿಟ್ಟದ ಬಿಡ್ವಾ ಇದು.
ಹೌದ್ರಿ, ಮಳೆ ಜಿಟ್ ಜಿಟ್ ಹತ್ತಿ ಬಿಟ್ಟೈತಮ್ಮ.
ಏನು ಮಾಡ್ಬೇಕು, ಬಿಡಾಕ ಬರಂಗಿಲ್ಲ ವ್ಯಾಪಾರ ಮಾಡಬೇಕ, ಮಳೆ ಆಗಲಿ ಚಳಿ ಆಗಲಿ.
ಹಾಂ ಹಾಂ, ಮಾಡಬೇಕಲ್ಲಮ್ಮ.
ಹ್ಞೂ.
ಹಾಂ, ನಮ್ದು ಮೀನು ಚಲೋ ಐತೆ ಅಂತ ತಗೋರಿ ಆರಿಪರ ಅಂದ್ರಲ್ರಿ, ಮಸ್ತ್ ಇರ್ತದಂತ.
ತಿಂದ.
ತಿಂದ
ಅಲ್ಲಿ ಅಲ್ಲಿ ಅಂದಿದ್ಲು.
ತಿಂದ್ರಿ
ಮೈ ಬಾ.
ಇಬ್ಬರದು ಕೂಡಿರಿ. ಇಲ್ಲ ಮನೆಗೆ ಬಂದಿರಿ ನಾನು. ಆಕೆ ಆರಿಪ ಸಾರು ಪಲ್ಯ ಅದೆಲ್ಲ ಬಿಸಿ ಮಾಡಕತ್ತ, ಅರ್ಶಿ ಕಸ ಹೊಡ್ಕೊಂಬರತ್ತಾಳ್ರಿ. ನನಗೆ ಬಾಂಡೆ ತಿಕ್ಕಂತ ಹೇಳಕತ್ತಾರೆ, ಬಾಂಡೆ ತಿಕ್ಕೊಂಬರ್ತೀನಿ ರೀ ನಾನು. ಮುಂಜಾನಿಂದ ನಾ ಅವ್ರಿಗೆ ಪುರ್ಸತ್ತಿಲ್ಲ ಏನಿಲ್ಲ ರೀ. ಹ್ಞೂ, ಹಾಕಿ ಕೊಟ್ರೆ ನಾನು ತೊಗೊಂಬರ್ತೀನಿ ಅಂತ ಹೇಳಕತ್ತೀನಿ.
ಇವಾಗ ಇಲ್ಲಿ arishiya ನೆಲ ಒರ್ಸದಲ್ರಿಪ್ಪ, ಭಾಳ ಇದಾಗಿತ್ತು, ಗಲೀಜಾಗಿತ್ತು ರೀ ಮನೆ, ಹಾಗಾಗಿ ಒರ್ಸಾತಾಳ್ರಿ ಕಸ ಹೊಡೆದು ಸ್ವಚ್ಛಗ.
ಬಾಂಡೆ ತಕೊಂಡ್ ಬಾ ಹೋಗು ನೀನು.
ನಾನು ತೊಗೊಂಬರ್ತೀನಿ ತಗೋ, ಮಮ್ಮಿ ತೊಗೊಂಬರತ್ತಾರ.
ಇವತ್ತು ಏನು ಮಾಡ್ತಿ?
ನಾನು ಸುಮ್ಮನೆ ಕುಂದಿರ್ತೇನೆ, ನನಗೂ ಒಳಗೆ ಕೆಲಸ ಅದಾವ ಅಲ್ಲಿ. ಈಕಿ ನನ್ನ ಕಾಲ ಹಿಡನ ತಿಳ್ಯಾತಾಳ್ರಿ ಈಕಿ ಬಂದು ಬಂದು. ಏಯ್ ಸಿಗಿ, ಚಾ ಕುಡ್ದಿಲ್ಲ arishiya?
ಹಾಂ, ಇಲ್ಲ.
ಚಾ ಕುಡ್ದಿಲ್ಲ? ಕುಡಿ, ಚಲೋ ಆಗೈತೆ ನೋಡಿ ನಾ ಮಾಡೀನಿ.
ತಂದ್ ಹೋಗ.
ಹೌದು ತೊಗೊಂಡು ಬರ್ಬೇಕಂತ ಹೋಗಿ.
ಚಾ ಕುಡಿಯಲ್ಲ ಈಕಿ. ಹೌದು, ಮತ್ತೆ ಹೇಳ್ತಾಳೆ ಈಕಿ.
ನಮ್ಮ ಮಮ್ಮಿ ಬಾಂಡೆ ಒಯ್ತಾರಿ ಅರಿಶಿಣ ಬದ್ಲಿ. ಇವತ್ತು ಕೆಲಸ ಎಲ್ಲ ಎಕ್ಸ್ಚೇಂಜ್ ಆಗ್ಯಾವ್ರಿ. ನಾನು ಕಸ ಹೊಡಿತಿದ್ದೆ.
ನಾವು ಇವು ತುಂಬ್ತಿರ್ತೀವಲ್ಲ ಮೊರ ಮೀನು, ಸ್ವಲ್ಪ ಧೂಳು ಧೂಳು ಆಗಿರತ್ತಲ್ಲ, ಸಂಜೆ ಮುಂದೆ ಒಮ್ಮೆ ಒರೆಸ್ಬಿಟ್ರೆ ಕ್ಲೀನ್ ಇರತ್ತಿ.
ಹ್ಞೂ ಹೌದು.
ನೀನೆ ನಾನು ಒರೆಸಿದ್ದೆ, ಇವತ್ತು ಅಕ್ಕಿ ಒರ್ಸಾಕತ್ತಾಳ.
ಇವಾಗ ಮೊಹರಂ ಮುಗಿಯೋ ಮತ್ತು ಮಟನೂ ನೆಲ ಒರೆಸೋದೇನು.
ನೆಲ ಒರ್ಸದ ನೆಲ ಒರ್ಸದ. ಬಾಂಡೆ ತೊಳಕತ್ತಿದ್ರಿಪ್ಪ. ಅಮ್ಮಗ ಇದು ಬೇಕಾಗಿತ್ತು ರೀ, ಒಣ ಮೀನ್ದು ಬೇಕಾಗಿತ್ತು. ತೊಗೊಂಡು ಹೋಗಿ ಕೊಟ್ಟು ಬರ್ತೀನಿ ರೀ ಅವ್ರಿಗೆ. ನಾವು ಹೋಗಿ ಬಂದ್ರಿ, ಸಬ್ಸ್ಕ್ರೈಬರ್ ಬಂದ್ರಿಪ್ಪ. ನಮ್ಮ ಸಬ್ಸ್ಕ್ರೈಬರ್ ಬಂದ್ರಿ ಇಲ್ಲಿ ನೋಡ್ರಿ. ಅರ್ಶಿಯ ಬಿಸ್ಕಿಟ್ ಗಿಸ್ಕಿಟ್ ಏನೋ ತೊಗೊಂಡ್ಲು. ಅರಿಪ ಸಬ್ಸ್ಕ್ರೈಬರ್ ಬಂದಿದ್ರಮ್ಮ. ಅಯ್ಯ ಭಾಳ ಚಂದ ಮಾತಾಡಿ ಹೋದ್ರಮ್ಮ ಅವರು. ಹಾಂ, ಬರ್ತಾರಂತೆ ನಮ್ಮ ಯಾವಾಗ ಏನಾರ ಹಿಡಿದು ಹೋಗಲ್ರಿ ಅಂದ್ರೆ ಅವ್ರು. ಹಂಗಾಯ್ತು ಇಲ್ಲ ನಾನು. ಆದ್ವಾ ಬಾಂಡೆ ಭಾಳ ಇದ್ವ. ದೇವ್ರಿಗೆ ದೀಪ ಹಚ್ಚಿದೆ ನಾನು. ಚಹಾ ತೊಗೊಂಡು ಹೋಗ್ತೀನಿ ರೀ ಅಮ್ಮಾಗ. ಅಮ್ಮಾಗ ಚಹಾ ತೊಗೊಂಡು ಕೊಟ್ಟು ಬರ್ತೀನಿ ರೀ. ಅಂಗಡಿಗೆ ಹೋಗಿ ಬಂದೆ ರೀ ನಾನು. ಏನು ಮಾಡಕತ್ತೀರಿಪ್ಪ?
ತರ್ಸಾಕತ್ತೀರಾ? ಹೌದಾ ಸುಲ್ತಾನ್?
ತರ್ಸಾತಿಲ್ಲ, ತೋರ್ಸಾತೀನಿ.
ತೋರ್ಸ್.
ತರ್ಸಿದ್ದೆ ಆವಾಗ ತರಿಸಿ ತಿಂದಾಳ, ನನಗೆ ವಾಸಿ ಹಿಂಗೆ ಮಾಡಕತ್ತಾಳ.
ನೀನು ಇದ್ದಿಲ್ಲ ಅವಾಗ ತರ್ಸ್ದಾಗ?
ಇಲ್ಲ ಇಲ್ಲ, ಇದ್ದಿದ್ದಿಲ್ವಾ.
ಇಲ್ಲ ಇಲ್ಲ.
ಇಲ್ಲನಾ? ಹಾಂ, ಇವರಿಬ್ರು ಅಕ್ಕ ತಂಗಿ ಇಬ್ರು ಇದ್ದಾಗ ತರ್ಸ್ಕೊಂಡ್ ತಿಂದಾರ
ಇದೆಲ್ಲ
ಹಾ, ಇಬ್ರು ಇಷ್ಟು
ಅವ್ರು.
ಹಾಕ್ ಮಮ್ಮಿ.
ಜರ್ದಾರ ಇವ್ರೆ, ನನಗೆ ವಾಸಿ ತೋರ್ಸದ ಡಬ್ಬಿ ತೊಳೆದು.
ಇವಾಗಿಂದ ಅಲ್ಲಿ ಬಿಡೋದು ಭಾಳ ದಿನದ್ದದು. ಈಗ ಅಲ್ಲಿ ಚಟ್ನಿ ಮೆಣಸಿನ್ಕಾಯಿ ಹುರ್ಕೊಂಡ ಆನಕಿ ಚಟ್ನಿ ಹಾಕಾಕ ತೊಗೊಂಡ ಆಕಿ ಅದನ್ನ.
ಹಾ,
ಹೌದೇನಾ? ಮೆಣಸಿನ್ಕಾಯಿ ಹುರಿಟ ಇಲ್ಲಿ ಮೆಣಸಿನ್ಕಾಯಿ ಹುರಿದಿಟ್ಟು.
ಈ ಥರ ಡಬ್ ಚಲೋ ಬರ್ತಾವ, ಆರ್ಡ್ರ್ ಮಾಡಿ ಮಾಡಿ ತಿನ್ಬೇಕು ಇಡ್ಬೇಕು.
ಹ್ಞೂ, ಚಲೋ ಬಿಡುವ, ಹಂಗ ಮಾಡ.
ಇವಾಗ ನಾನು ಇಲ್ಲಿ ಒಂದು ಪ್ಲೇಟ್ದೊಳಗೆ ಸಕ್ಕರೆ ಹಾಕೇನಿ ರೀ, ಯಾಕಂತಂದ್ರೆ ಇಲ್ಲೇ ಬಾಜು ಗುದ್ಲಿ ಹಾಕ್ತಾರಿಪ್ಪ ಇವತ್ತು, ಹಾಗಾಗಿ ಸ್ವಲ್ಪ ಸಕ್ಕರೆ.
ಇಲ್ಲಿ ನಮ್ಮ ಮನೆ ಬಾಜುನ ದೇವ್ರು ಇಡ್ತಾರ್ರಿ, ಗುದ್ಲಿ ಹಾಕ್ತಾರೆ ಇವತ್ತು. ನಮ್ಗೆ ಇವತ್ತಿಂದ ನಮ್ಮ ಮೊಹರಂ ಸ್ಟಾರ್ಟ್ ಆಯ್ತ್ರಿ. ಹಾಂ
ಇದ್ರೊಳಗೆ ಎರಡು ಊದಿನ ಕಡ್ಡಿ ಇಟ್ಟು ಕೊಡೋಣ್ರಿ ಅವ್ರಿಗೆ.
ನೋಡ್ರಿಪ್ಪ, ಇಲ್ಲಿ ನಮ್ಮ ಫರಿದಾಪ ಫರಿದಾಪ ಅಂತೀವಲ್ರಿ, ಅವ್ರ ಮನ್ಯಾಗನ ನಾವು ದೇವ್ರ ಕುಂದರ್ಸದ್ರಿ. ಈ ಗುದ್ಲಿ ಹಾಕ್ತಾರೆ, ಇಲ್ಲೇ ಐತ್ರಿ ಗುದ್ಲಿ ಹಾಕದ್ರಿ. ಎಲ್ಲಿ ಗುದ್ಲಿ ಹಾಕದ್ರಿ?
ಇಲ್ಲ ಐತ್ ನೋಡ್ರಿಪ್ಪ.
ಹ್ಞೂ,
ಇವತ್ತು ಗುದ್ಲಿ ಹಾಕ್ತಾರೆ ಮಮ್ಮಿಗೆ, ಅದಕ್ಕೆ ಹೊರಗೆ ಬಂದು ನಿಂತೀನಿ ಈಗ.
ಹಾಂ, ಹಾಕ್ತಾರೆ. ಇಲ್ಲಪ್ಪ, ಅವಳು ಹೋಗಿ ನಾನೀಗ ನೀನು ಬಂದೆ ಅಂತ ಬಂದೆ ನಾನು.
ಹಾಂ ಹಾಂ ಹಾಂ
ಇನ್ನೂ ಜನ ಬಂದಿಲ್ಲಲ್ಲ, ಬೀಪತ್ನ ದರ್ಗಾದವಾಗ ಹಾಕಕತ್ತಾರೆ ಈಗ.
ಹಾಂ
ಅಲ್ಲಿ ಹಾಕಿ ಇಲ್ಲಿ ಬರ್ತಾರಲ್ಲ ಅವ್ರು, ಬಂದ ನಾಳೆ ಹೋಗ್ತೀನಿ.
ಹಾಂ ಹಾಂ.
ಈಗ ಬಂದ್ರು ನೋಡ್ರಿ ಜನ ರೀ, ಎಲ್ಲರೂ ಬಂದ್ರಿ. ಈ ಗುದ್ಲಿ ಹಾಕ್ತಾರೆ ಇಲ್ಲಿ, ಅಲ್ಲಿ ಬೀಪತ್ನ ದರ್ಗಾ ಕಡೆ ಹಾಕಿ ಬಂದಿರ್ತಾರೆ. ಹಾರಿಪ್ಪ, ಗುದ್ಲಿ ಹಾಕಿದ್ರಮ್ಮ, ಚಲೋ ಆತ.
ಚಲೋ ಬಿಡುವ.
ಇವತ್ತಿನಿಂದ ಮೊಹರಂ ಸ್ಟಾರ್ಟ್.
ಸ್ಟಾರ್ಟಾ ನೋಡ್ರಪ್ಪ, ನಿಮ್ಮ ಎಲ್ಲೆಲ್ಲ ಏನೇನು ಅದಾವ ನೋಡು, ಕೊಡವು ತಗೊಳ್ಳೋ ಎಲ್ಲ ಮೊರಮ್ನಾಗ ಕೊಡ್ತೀವಿ ಅಂತ ಹೇಳ್ಕೋಬೇಕಲ್ಲ, ಹೇಳಿರನ?
ಅದ ಅಂದೇವಿ.
ಎಲ್ಲೆಲ್ಲ ಕೊಡವು ತಗೊಳ್ಳೋ ಇದ್ವು ಅಂದ್ರೆ ಮೊರಮ್ನ್ಯಾಗ ಚುಪ್.
ಮನ್ ಕೇಳಿದ ಅಂಗಡಿದವ್ರು ಉದ್ರಿ ಮಾಡಿದ್ವಿ, ಯಾವಾಗ ಕೊಡ್ತೀಪ ಮೊಹರಮಿಗೆ?
ಹಾಂ, ಬರೀ ಬಂಡಲ್ ನಮ್ಮ ಸುಲ್ತಾನ್ ರೀ.
ಏ ಕರೆ ಕೇಳಿ ಬಂದಿದ್ದಂತೆ ಇವ, ಕರೆ ಹೇಳ ಬಂದ.
ಹಾಂ, ಕರೆನ ಹೇಳಿ ಬಂದಾನಂತನ? ಅಯ್ಯೋ, ಹಾಂ ಹಾಂ
ಇವ್ರ ಮಮ್ಮಿ ಹೋಗ್ಯಾರಂತ ಅಂಗಡಿಗೆ, ಪಪ್ಪು ಹೋಗಿ ಮತ್ತು ಸುಲ್ತಾನ್ ಏನೋ ಉದ್ರಿ ಮಾಡ್ಯಾನ್ರಿ ಅಂತನಂತ.
ಹಾಂ.
ಅದಿದ್ ಕೂಡ ಮೊಹರಂದಾಗ ಕೊಡ್ತೇನಂದಾರ ತಗೋರಿ ಅವ್ರ, ನಿಮ್ದೇನೋ ಅಂಗಡಿ ಹಚ್ತಿರಂತಲ್ಲ ನೀವು ಅಂತ.
ನಿಂದು ನಿಯಾಜ ಇಲ್ಲನ? ಶಾನೆ ನಮ್ಮ ನಿಯಾಜ, ಶಾನ ಗುಂಡ ಅದ, ಶಾನೆ ಐತದ.
ಅವ ಶಾಣೆ ಅದಾನ.
ಇವನು ಶಾನೆ ಅದಾನ, ಸುಳ್ಳ ಹೇಳ್ತಾನ ಹಂಗ, ಕಾಮಿಡಿ ಆಗ್ಬೇಕಲ್ಲ ಹಂಗೆ ಹೇಳ್ತಾನ ಅವನು. ಹ್ಞೂ, ನೋಡಲ್ಲ ಹೌದೇನ, ಸುಳ್ಳ ಹೇಳ್ತೈತಿ ಪಾಪ.
ಹ್ಮ್.
ನಮ್ಮ ಸುಳ್ಳು ನಮ್ಗೆ ಗೊತ್ತಿಲ್ಲನ, ನಮ್ಮ ದೇವ್ರ ಗುಣ ನಮ್ಗೆ ಗೊತ್ತಿಲ್ಲ ಅಂತಾರಲ್ಲ ಹಂಗೆ, ನಮ್ಮ ದೇವ್ರ ಗುಣ ನಮಗೆ ಗೊತ್ತಿಲ್ಲ. ಇವಾಗ ಹೋಗಿ ಅಮ್ಮ ಕರ್ಕೊಂಬಂದ್ರಿ. ಸ್ವಲ್ಪ ಜಲ್ದಿನ ಬಂದ್ಬಿಟ್ರಿಪ್ಪ, ಮಳೆ ಜಿಟ್ ಜಿಟಿ ಹತ್ತಿತ್ರಿ. ಹಾಗಾಗಿ ಮೀನನು ಇವತ್ತು ಸಂಡೇ ಅಲ್ಲಿ ಫುಲ್ಲು ವ್ಯಾಪಾರ ಜೋರು ಐತ್ರಿ ಇವತ್ತು. ಹೋಗ್ಬಿಡಮ್ಮ ಅಮ್ಮ ಹಂಗಾದ್ರೆ ಜಲ್ದಿನ ಅಂತ ಅಂದು ಬಂದ್ಬಿಟ್ಟಿವ್ರಿ. ಮತ್ತು ಎಲ್ಲಾರ್ದು ಊಟ ಆತು ಫ್ರೆಂಡ್ಸ. ಮತ್ತು ಇವತ್ತು ಗುದ್ಲಿನ ಹಾಕಿದಲ್ರಿ, ನಮ್ಮ ಮೊಹರಮ್ಮ ಸ್ಟಾರ್ಟ್ ಆತ್ರಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾತ್ತೀರಿ Please subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.